Hi friends, welcome back to my channel. ನಾನು ಅಂಬಿಕಾ. ಇವತ್ತು ನಿಮಗೊಂದು ಹೊಸದು ಗಾರ್ಡನ್ ಬಗ್ಗೆ ನಾನು ಹೇಳೋಕ್ಕೊಂದು ಟಿಪ್ಸ್ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಹಾಗೆ ಒಂದು ನನ್ನ ವಿಡಿಯೋ ಪಸಂದ್ ಬಂದ್ರೆ ಒಂದು ಲೈಕ್ ಕೊಡಿರಿ. ನಾನು ಇವತ್ತು ಗಿಡಗಳಿಗೆ ನೀರು ಹೆಂಗೆ ಹಾಕಬೇಕು, ನಮ್ಮ ಗಿಡಗಳು ಹ್ಯಾಂಗೆ ಹಸಿರು ಇರ್ತಾವ, ನಮ್ಮ ಗಿಡಗಳು ಬಾಡ್ದಂಗೆ ಬಾಡ್ದಂಗೆ ನೋಡಿಕೊಂಡು ನಾವು ನೀರು ಹೆಂಗೆ ಹಾಕಬೇಕು ಬಾಡ್ಲಾರ್ದಂಗೆ ಅಂಥೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಇವತ್ತು. ನಾನೇನು ಮಾಡ್ತೀನಿ ಫ್ರೆಂಡ್ಸ್, ಮೊದ್ಲು ಎಲ್ಲ ಗಿಡಗಳಿಗೆ ನಾನೊಂದು 5 ಲೀಟ್ರ್ ನನ್ನ ಹತ್ರ ಇದು ಅದ, ನೀರು ಹಾಕೋದು ಒಂದು ಕ್ಯಾನ್ ಅದ, ಅದರಲ್ಲೇ ನಾನು ನೀರು ಹಾಕೋತೀನಿ ಎಲ್ಲ ಗಿಡಗಳಿಗೆ ಪಟ್ ಪಟ್ ಅಂತ ಸ್ವಲ್ಪ ಸ್ವಲ್ಪ ಹಾಕೋತೀನಿ. ನಾವು ಯಾವಾಗ ನೀರು ಹಾಕಬೇಕು ಅಂತಂದ್ರೆ, ನಾವು ಕುಂಡದಾಗ ಯಾವಾಗ ನೀರು ಒಣಗಿರ್ತಾವ, ಮಣ್ಣು ಯಾವಾಗ ನಮಗೆ ಕುಂಡದಾಗ ಒಣಗ್ದಂಗೆ ಕಾಣಿಸ್ತದ ಅವಾಗೇ ನಾವು ಗಿಡಗಳಿಗೆ ನೀರು ಹಾಕಬೇಕು. ಇನ್ನು ಕುಂಡದಾಗ ಮಣ್ಣು ಹಸಿ ಇತ್ತು ಅಂತಂದ್ರೆ ನಾವು ಗಿಡಗಳಿಗೆ ನೀರು ಹಾಕ್ಲಕ್ಕೆ ಹೋಗಬಾರ್ದು. ಯಾಕಂದ್ರೆ ನೀವು ಹಾಗೆ ಮಣ್ಣು ಕುಂಡದಾಗ ನೀರು ಇದ್ದು ನೀವು ಹಾಗೆ ನೀರು ಹಾಕಿದ್ರಿ ಅಂತಂದ್ರೆ ಬೇರು ಕೊಳ್ಕೊತಾ ಬರ್ತಾವೆ ಫ್ರೆಂಡ್ಸ್. ಇದು ಏನು ನಾ ಸ್ಪ್ರೇ ಮಾಡ್ಲಕತ್ತೀನಲ್ಲ ಬಾಟಲ, ನೀವು ನೋಡ್ತಾ ಇರ್ಬೋದು. ಇದು 2 ಲೀಟ್ರ್ ಬಾಟಲ್ ಅದ. ನಾ ಇದು ತೊಗೊಂಡು ಬಂದೀನಿ ಮಾರ್ಕೆಟ್ಲಿಂದ. ಇದ್ರ ಒಳಗೆ ನೀರು ಹಾಕಿ ನಾವು ನೀರು ಇದು ಏನೂ ಇಲ್ಲ ಫ್ರೆಂಡ್ಸ, ಇದ್ರಾಗ ಏನು ದವಾ ಏನೂ ಇಲ್ಲ, ಇದ್ರಾಗ ಫರ್ಟಿಲೈಸರ್ ಏನೂ ಇಲ್ಲ, ಲಿಕ್ವಿಡ್ ಫರ್ಟಿಲೈಸರ್. ಇದ್ರಾಗ ಬರೀ ನಾನು ನೀರು ಹಾಕಿದ್ದೀನಿ. ನೀರು ಹಾಕಿ ಇದಕ್ಕೆ ನಾನು ಗಿಡಗಳಿಗೆ ಸ್ಪ್ರೇ ಮಾಡ್ಲಕತ್ತೀನಿ. ನಾವು ಕುಂಡಾದನಿ ಗಿಡಗಳಿಗೆ ನೀರು ಕುಂಡಾದನ ಗಿಡಗಳಾಗಲಿ ಇಲ್ಲ ನೆಲದ ಮ್ಯಾಲಿನ ಗಿಡಗಳಾಗಲಿ ನಾವು ಬರೀ ನೀರು ಹಾಕಿ ಬಿಡೋದಲ್ಲ ಫ್ರೆಂಡ್ಸ್, ಅದ್ರ ಮ್ಯಾಲೆ ನಾವು ನೀರು ಚಿಂಪಡಿಸ್ಬೇಕಾಗ್ತದೆ. ಅವಾಗೇ ನಮ್ಮ ಎಲೆಗಳು, ಗಿಡದ ಎಲೆಗಳು ಏನದ ಶೈನಿ ಕಾಣಿಸ್ತಾವ, ಅವಾಗೇ ಅವು ಕ್ಲೀನ್ ಕಾಣಿಸ್ತಾವ, ಚಲೋ ಕಾಣಿಸ್ತಾವ. ನೀವು ನೋಡ್ತಿರ್ಬೋದು. ನಾ ಎಲ್ಲ ಗಿಡಗಳಿಗೆ ಒಂದಮ್ಮ ನೀರು ಹಾಕ್ಕೊಂಡು ಆಮೇಲೆ ಬಾಟಲಿಂದ ನಾನು ಸ್ಪ್ರೇ ಮಾಡ್ಲಕತ್ತೀನಿ. ಸ್ಪ್ರೇ ಬಾಟಲಿಂದ ಇವು ಎಲ್ಲ ನೀವು ಒಂದು ಗಿಡಗಳು ತಪ್ಪಲಾರ್ದಂಗೆ ಸ್ಪ್ರೇ ಮಾಡಬೇಕಾಗ್ತದೆ. ನೀವು ಯಾವ ದಿನ ನೀರು ಹಾಕ್ತೀರಿ ಆ ದಿನ ಮ್ಯಾಲೆ ಸ್ಪ್ರೇ ಮಾಡೇ ನೀವು ಬಿಡಬೇಕಾಗ್ತದೆ. ಹಾಗೆ ನೀವು ನೀರು ಹಾಕ್ಲಾರ್ದೆ, ನೀರು ಹಾಕಿದ್ರಿ ಸ್ಪ್ರೇ ಮಾಡಲಾರ್ದೆ ಬಿಟ್ರಿ ಅಂತಂದ್ರೆ ತೆಳಗೆ ಬೇರೆ ಎಲ್ಲ ಚಲೋ ಇರ್ತಾವೆ ಫ್ರೆಂಡ್ಸ, ಇಲ್ಲ ಗಿಡಗಳು ಶೈನಿ ಬರಂಗಿಲ್ಲ. ಮತ್ತು ಎಲೆಗಳು ಏನದ ಹಿಂಗೆ ಮುದುಡ್ದಂಗೆ ಕಾಣಿಸ್ತಾವ, ಮತ್ತು ಈ ಹಸೂರ ಚಂದ ಶೈನಿಂಗ್ ಕಾಣಂಗಿಲ್ಲ ಎಲೆಗಳು. ನಾವು ಮ್ಯಾಲೆ ನೀರು ಚಿಂಪಡಿಸ್ದೀವಿ, ನಾವು ಸ್ಪ್ರೇ ಬಾಟ್ಲೆ ಸ್ಪ್ರೇ ಮಾಡ್ದೀವಿ ಅಂತಂದ್ರೆ ಗಿಡಗಳು ಚಂದ ಕಾಣಿಸ್ತಾವೆ ಫ್ರೆಂಡ್ಸ. ಅದಕ್ಕೆ ನಾನು ನಿಮಗೆ ಹೇಳ್ಬೇಕಂಥೇಳಿ ಇದು ವಿಡಿಯೋ ಮಾಡೀನಿ. ಇಲ್ಲಿ ನೋಡ್ರಿ, ನಾ ಇದು ಒಂದು ಸಣ್ಣದೊಂದು ಬಾಟಲ್ ಇಟ್ಕೊಂಡಿನಿ. ಇದು ಬಾಟಲ್ ಯಾಕಂತಂದ್ರೆ ದೊಡ್ಡದು ನಾ 5 ಲೀಟ್ರ್ಲೆ ಬಾಟಲ್ಲೇ ನಾನು ನೀರು ಹಾಕ್ದೆ ನಾನು ಸಣ್ಣ ಸಣ್ಣ ಕುಂಡಗಳಿಗೆ ಅಂತಂದ್ರೆ ಅವು ಪಾಟ್ಗಳು ಅಂದ್ರೆ ಪಾಟ್ಗಳ್ನಾಗ ನೀರು ಹಾಕ್ದಂತಂದ್ರೆ ಅವು ಗಿಡಗಳು ಕಿತ್ಕೊಂಡು ಬರ್ತಾವೆ. ಅದಕ್ಕೆ ಅದ್ರ ಸಲುವಾಗಿ ಅಂಥೇಳಿ ನಾವು 1 ಲೀಟ್ರದೊಂದು ಬಾಟಲ್ ಇಟ್ಟೀನಿ ಫ್ರೆಂಡ್ಸ್. ಅದರಲ್ಲೇ ನಾ ಸಣ್ಣ ಸಣ್ಣ ಪಾಟ್ಗಳಿಗೆ ನೀರು ಹಾಕ್ತೀನಿ. ಮತ್ತು ಅದು 5 ಲೀಟ್ರದ್ದು ಏನದ ಅದಕ್ಕೆ ನಾ ದೊಡ್ಡ ದೊಡ್ಡ ಸ್ವಲ್ಪ ಪಾಟ್ ಇರ್ತಾವಲ್ಲ ಅದಕ್ಕೆ ನೀರು ಹಾಕೋತೀನಿ. ನಾ ಅದರಲ್ಲೇ ದೊಡ್ಡದ್ರಲ್ಲೇ ನಾ ಸಣ್ಣ ಗಿಡಗಳಿಗೆ ನೀರು ಹಾಕಂಗಿಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಚಂದ ನನ್ನ ಎಲೆಗಳು ನೋಡಿರಿ, ನನ್ನ ಗಿಡದ ಎಲೆಗಳು ಎಷ್ಟು ಚಂದ, ಎಷ್ಟು ಚಲೋ ಕಲರ, ಎಷ್ಟು ಗ್ರೀನಾಗಿ ಎಷ್ಟು ಚಂದ ಕಾಣ್ಸಕತ್ತಾವಂತ ನೀವು ನೋಡ್ತಿರ್ಬೋದು. ಈಗ ಒಂದು ಸ್ವಲ್ಪ ಸ್ವಲ್ಪ ಬಿಸಿಲು ಆಗ್ಲಕತ್ತದ. ನಾವು ಈ ನೀರು ಸ್ಪ್ರೇ ಗಿಡಗಳಿಗೆ ನೀರು ಸ್ಪ್ರೇ ಮಾಡಲಾರ್ದೆ ಬಿಡ ಹಾಗೇನೇ ಇಲ್ಲ ಫ್ರೆಂಡ್ಸ. ನಾವು ಕುಂಡಾದಾಗ ನೀರು ಹಾಕ್ಕೊಂಡ್ರು ನಾವು ಬರೋಬ್ಬರಿ ಸ್ಪ್ರೇ ಮಾಡೇಬೇಕಾಗ್ತದೆ. ನಾವು ಹಾಗೆ ಬಿಡೋಕೆ ಬರೋಂಗೆ ಇಲ್ಲ. ಇವಾಗ ಬಿಸಿಲು ಜಾಸ್ತಿ ಆಗ್ತದೆ, ಗಿಡಗಳಿಗೆ ನೀರು ಚಲೋ ಹಾಕಬೇಕಾಗ್ತದೆ. ಇದು ಕೋಲಿಯಸ್ ನೋಡಿರಿ, ನಾ ತಂದು 8 ದಿವಸ 8-10 ದಿವಸ ಆಗ್ಯದ. ಇದು ಸಣ್ಣದ ಗಿಡ ಇತ್ತು, ಎಷ್ಟು ದೊಡ್ಡದು ಹರಡ್ಯದ ನೋಡ್ತಿರ್ಬೋದು ನೀವು. ನಾವು ಗಿಡಗಳು ನೀರು ಜಾಸ್ತಿ ಆದ್ರೂ ಗಿಡಗಳು ಕೊಳಿತಾವ ಫ್ರೆಂಡ್ಸ, ನೀರು ಕಡಿಮೆ ಆದ್ರೂ ಗಿಡಗಳು ಒಣಗ್ತಾವ. ಅದ್ರ ಸಲುವಾಗಿ ನಾವು ಗಿಡಗಳಿಗೆ ನೀರು ಬರೋಬ್ಬರಿ ಹಾಕಬೇಕಾಗ್ತದೆ. ನಾವು ದಡ ದಡ ನೀರು ಹಾಕೋದಿಲ್ಲ ಗಿಡಗಳಿಗೆ. ಮತ್ತು ಕುಂಡ ತುಂಬಿ ಹೊರಗೆ ಬೀಳಂಗೆ ಮಣ್ಣು ಹೊರಗೆ ಚೆಲ್ಲಂಗೆ ನಾವು ನೀರು ಹಾಕಬಾರ್ದು ಕುಂಡಗಳಿಗೆ ಯಾವತ್ತು ಭೀ. ನಾವು ನೋಡಿಕೊಂಡು ಎಷ್ಟು ನೀರು ಬೇಕು, ಸಣ್ಣ ಗಿಡ ಇದ್ದರೆ ಸ್ವಲ್ಪ ನೀರು ಹಾಕಬೇಕು, ದೊಡ್ಡ ಗಿಡ ಇದ್ದರೆ ಜಾಸ್ತಿ ನೀರು ಹಾಕಬೇಕು. ನೀವು ನೋಡ್ತಿರ್ಬೋದು. ಇನ್ನಾದ್ರೂ ಭೀ ನನ್ನ ಬಳಿ ಇದು ಏನು ಬೇವಿನ ಎಲೆ ಏನದ ಮುಗಿಯಲೇ ಆಗ್ಯದ ನೋಡಿರಿ, ನಾ ಮತ್ತೆ ಅದಕ್ಕೆ ತುಂಬಿಟ್ಟಿನಿ. ಮತ್ತು ಇದು ಬ್ರಹ್ಮಕಮಲ ಏನದ ಇನ್ನೂ ಹೂವೇ ಬಂದಿಲ್ಲ. ನಾನು ನಿಮ್ಗೆ ಎಷ್ಟು ಸರಿ ಆಯ್ತು ಹೇಳಕತ್ತಿ, ನಾ ಹೂವು ಬಂತಂದ್ರೆ ನಿಮ್ಗೆ ತೋರಿಸ್ತೀನಿ. ಇದು ಗುಲಾಬಿ ಗಿಡದೊಂದು ಮಗ್ಗಿ ಬಂದದ, ನೀವು ನೋಡ್ತಿರ್ಬೋದು. ಅದು ಯಾವ ಕಲರ್ ಅದ ನನಗೆ ಗೊತ್ತಿಲ್ಲ ಫ್ರೆಂಡ್ಸ, ಅದು ಬಂದ ಮೇಲೆ ನನಗೆ ಗೊತ್ತಾಗ್ತದ ಇದು ಯಾವ ಕಲರ್ ಅದ ಅಂತ. ನನಗೆ ಇದೇ ಈ ಹೂವು ಗಿಡದಾಗ ಹೂವು ಬರ್ಲಾರ್ಕಿಂತ ಮೊದಲು ನನಗದು ಆಮೇಲೆ ನನಗೆ ಗೊತ್ತಾಗದೆ ಇದು ಯಾವುದು ಕಲರ್ ಅದ ಅನ್ನೋದು ನನಗೆ ಭಾಳ ಖುಷಿ ಫ್ರೆಂಡ್ಸ. ನನಗೆ ಮೊದಲೇ ಗೊತ್ತಿರಬಾರ್ದು ಗಿಡಗಳದಾಗ ಹೂವು ಯಾವ ಕಲರ್ ಬರ್ತದೆ ಅಂಥೇಳಿ, ಅದೇ ನನಗೆ ಭಾಳ ಖುಷಿ ಕೊಡ್ತದೆ. ಇದು ಏನದ, ಇದು ಸದಾಬಹಾರ ಇದು ಹೂವುಗಳರ ಭಾಳ ಮೆತ್ಯವ ಫ್ರೆಂಡ್ಸ. ನಾ ನಿಮಗೆ ಇದು ಒಂದು ಫರ್ಟಿಲೈಸರ್ ತರಿಸಿದ್ದೆ ಆನ್ಲೈನ ಅಂಥೇಳಿ ನಿಮಗೊಂದು ವೀಡಿಯೋನು ಮಾಡಿ ತೋರಿಸಿದ್ದೆ. ಅದೇ ಫರ್ಟಿಲೈಸರ್ ಹಾಕಿದ್ಮೇಲೆ ಸ್ವಲ್ಪ ಹೂವು ಜಾಸ್ತಿ ಹೊಂಟವ. ನಂಬಲ್ಲಿ ಬೋರಿಂಗ್ ನೀರು, ಬೋರಲ್ಲಿ ನೀರು ಇರೋದಕ್ಕಾಗಿ ಸ್ವಲ್ಪ ಹೂವು ಕಡಿಮೆ ಬರ್ತಾವೆ ಫ್ರೆಂಡ್ಸ. ಅದ್ರಾಗ ಉಪ್ಪಿರ್ತದಲ್ಲ, ಅದಕ್ಕೆ ಕಡಿಮೆ ಬರ್ತಾವೆ. ಇದು ನಂದು ನವಿಲು ಏನದ ಅಲ್ಲ, ನಾ ಇದು ಸ್ವಲ್ಪ ಬಿಸಿಲಿಗೆ ಇಟ್ಟೀನಿ. ಈಗ ಬಿಸಿಲು ಜಾಸ್ತಿ ಆಗೋಣ ಇದು ಜೇಡ್ ಪ್ಲಾಂಟ್ದೇನು ನವಿಲನ್ನ ಮಾಡಿದ್ದಲ್ಲ, ಇದು ನವಿಲನ್ನ ಬಿಸಿಲಿಗೆ ಇಟ್ಟೀನಿ. ಅದಕ್ಕೆ ಇದು ಬೆಳಿಲಕತ್ತದ, ಈಗ ಬೆಳ್ದದ. ನಾ ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಬೆಳೀತಂದ್ರೆ ಅದಕ್ಕೆ ಮತ್ತೆ ನಾ ದಾರ ಕಟ್ಟಿ ಅದಕ್ಕೆ ನವಿಲು ಶೇಪ್ ಕೊಡ್ತೀನಿ. ಅವಾಗ ನಿಮಗೆ ವೀಡಿಯೋನು ನಾ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾನು ಪರ್ಪಲ್ ಹಾರ್ಟ್ ಡಿಸೈನ್ ಮಾಡ್ಕೊಂಡೀನಿ. ಸುತ್ತ ಏನು ನಾನು ಪರ್ಪಲ್ ಹಾರ್ಟ್ ಗಿಡ ಇಟ್ಟೀನಿ, ಅದು ಡಿಸೈನ್ ಮಾಡ್ಕೊಂಡೀನಿ. ಇವು ನೋಡಿರಿ ಎಷ್ಟೊಂದು ಮಗ್ಗಿ ಬಂದವ. ಇದು ಡಬಲ್ ಚಂಪಾ ಅಂತ, ಇದು ಡಬಲ್ ಚಾಂದಿನಿ ಅಂತಾರೆ ಇದಕ್ಕೆ. ಇದು ಹೂವು ಎಷ್ಟೊಂದು ಬಂದಾವ ನೋಡ್ತಿರ್ಬೋದು ನೀವು.
ಮತ್ತು ಇದು ಏನೋ ಇದು ನೋಡ್ರಿ, ಇದನ್ನು ಕಟ್ಟಿಂಗೆ ಹಚ್ಚಿದದನ. ನಿಮಗೆ ಸಣ್ಣ ಕುಂಡದಾಗ ಏನು ಕಾಣ್ಸಕತ್ತದ ಗಿಡ, ಕಟ್ಟಿಂಗೆ ಹಚ್ಚಿದದ. ಇದು ಬೇಬಿ ರೋಸ್ ಅಂಥೇಳಿ ಇದು ಒಂದು ಗಿಡ ಇರ್ತದೆ. ಇದು ನೋಡ್ರಿ, ನಾ ಇದಕ್ಕೆ ಹಿಂಗೆ ಕಮಾನಪ್ಲೆ ಡಿಸೈನ್ ಮಾಡಿದ್ದ, ಅದು ಗಿಡ ವಜ್ಜಿಯಾಗಿ ಮ್ಯಾಲೆ ಬಗ್ಲಕತ್ತದ ಫ್ರೆಂಡ್ಸ. ಅದು ತಂತಿ ಅದ್ರವಾಗಿ ಅದ್ರ ಸಲುವಾಗಿ ಅದಕ್ಕೆ ನಾ ಗೋಡೆ ಮೇಲೆ ಇಟ್ಟೀನಿ. ಅದಕ್ಕೆ ನಾ ಇನ್ನೂ ನನ್ನ ಟೈಮ್ ಇದ್ದಾಗ ಅದಕ್ಕೆ ನಾ ನೋಡ್ಕೋತೀನಿ. ಮತ್ತು ಇದು ನೋಡ್ರಿ, ನಾ ಮನಿ ಪ್ಲಾಂಟ್ ನೋಡ್ರಿ, ನಾ ನೀರು ಸ್ಪ್ರೇ ಮಾಡೋ ಸಲುವಾಗಿ ಎಟ್ಟು ಹಸುರು ಕಾಣಿಸ್ತದ ಅಂತೇಳಿ ನೀವು ನೋಡ್ತಿರ್ಬೋದು. ನನ್ನ ಯಾವ ಗಿಡಗಳು ಒಣಗ್ದಂಗೆ ಮುದುಡ್ಕೊಳಂಗೆ ಕಾಣಿಸಂಗಿಲ್ಲ ಫ್ರೆಂಡ್ಸ. ಯಾಕಂತಂದ್ರೆ ನಾ ಗಿಡಗಳಿಗೆ ನೀರು ಸ್ಪ್ರೇ ಮಾಡೇ ಮಾಡ್ತೀನಿ. ನಾ ನೀರು ಸ್ಪ್ರೇ ಮಾಡಲಾರ್ದೆ ನನ್ನ ಗಿಡಗಳಿಗೆ ಬಿಡಂಗಿಲ್ಲ. ಅದ್ರ ಸಲಕ್ಕೆ ಇವು ಮನಿ ಪ್ಲಾಂಟ್ ಇಷ್ಟು ಹಸುರಾಗಿ, ಇಷ್ಟು ಚೆಂದಾಗಿ, ಇಷ್ಟು ಚಲೋ ಆಗಿ ಕಾಣಿಸ್ತಾವ. ಪರ್ಪಲ್ ಹಾರ್ಟ್ಕರ ನೀವು ನೀರು ಸ್ಪ್ರೇ ಮಾಡಲೇಬೇಕು. ಯಾಕಂದ್ರೆ ಪರ್ಪಲ್ ಹಾರ್ಟ್ ಭಾಳ ನಾಜೂಕು ಇರ್ತದೆ. ಸ್ವಲ್ಪ ನೀವು ನೀರು ಸ್ಪ್ರೇ ಮಾಡಲಿಲ್ಲ ಅಂತಂದ್ರೆ ಅದನ್ನು ಮುದುಡ್ಕೊಳಂಗೆ ಆಗ್ತದೆ. ಇದನ್ನು ಆನ್ಲೈನ್ಲೇ ತರಿಸಿದ್ದೆ ನೋಡಿರಿ. ನಾ ಮೊದಲು ಒಂದು ತಂದೀನಿ ಇಲ್ಲೇ ನರ್ಸರಿಲಿಂತ. ಇದೊಂದು ಆನ್ಲೈನ್ನೇ ತರ್ಸೀನಿ ನಾ, ಗುಬ್ಬಿಗಳಿಗೆ ದಾಣಿ ತಿನ್ನೋದಂತೇಳಿ. ನನ್ನ ಗಾರ್ಡನ್ ಜರಾನೇ ಸ್ವಲ್ಪ ದೊಡ್ಡದದ ಫ್ರೆಂಡ್ಸ. ಮ್ಯಾಲೆ ಭೀ ಗಿಡಗಳು, ತೆಳಗೆ ಭೀ ಗಿಡಗಳು ಅವಲ್ಲ. ಅದಕ್ಕೆ ಆ ಕಡೊಂದು ಈ ಕಡೊಂದು ದಂಡಿಗೆ ಸಿಗ್ಸಿನ. ಆ ಕಡೆ ಜೋಳ ಹಾಕಿ ಸಿಗ್ಸೀನಿ, ಈ ಕಡೆ ಅಕ್ಕಿ ಹಾಕಿ ಸಿಗ್ಸೀನಿ. ಆ ಕಡೆ ಒಂದು ಆರೆಂಜ್ ಕಲರ ನೀವು ನೋಡ್ತೀರಿ ಈಗ, ನಿಮ್ಗೆ ಬರ್ತದ ಮುಂದೆ. ಇದು ಏನದ, ಇದು ಒಂದು ಗಿಡ ನೋಡ್ರಿ, ತೆಳಗೆ ಹೊಂಟದ. ಹಿಂಗೇನು ಗಾದಿ ಹಾಸ್ದಂಗೆ, ಹುಲ್ಲಿನ ಗಾದಿ ಹಾಸ್ದಂಗೆ ಬರ್ತದ ಫ್ರೆಂಡ್ಸ್. ಅದು ಭಾಳ ಚಂದ ಬರ್ತದ. ಇದು ನೀವು ಇದು ಗೋಡಿಗೆ ನೀರು ಸಿಡ್ದವ, ನೀವು ನೋಡ್ತಿರ್ಬೋದು. ನಾ ನೀರು ಹಿಂಗೆ ಸ್ಪ್ರೇ ಮಾಡೀನಿ ನನ್ನ ಗಿಡಗಳಿಗೆ. ಅದಕ್ಕೆ ಅವು ಅಲ್ಲಿ ಸಿಗ್ಸಿದಲ್ಲ ನಾ ಹ್ಯಾಂಗಿಂಗ್ದಾಗ, ಅದಕ್ಕೂ ನೀರು ಸ್ಪ್ರೇ ಮಾಡೀನಿ. ಇದು ಏನು ನೋಡ್ಲಕತ್ತೀರಿ ನೀವು, ಕೃಷ್ಣನ ಬಲಿ ನಾ ಡೆಕೋರೇಷನ್ ಮಾಡಿನಲ್ಲ, ಸಿಂಗೋನಿಯಮ್ ಅದೆಲ್ಲ ಇದು ಗಿಡಗಳು. ಇದಕ್ಕರ ನಾ ದಿನ ನೀರು ಸ್ಪ್ರೇ ಮಾಡ್ತೀನಿ. ಅದಕ್ಕೆ ಇವು ಎಷ್ಟು ಹಸುರು ಹಸುರು ಕಾಣಿಸ್ತಾವ. ಇದನ್ನ ಇದು ಫೌಂಟೇನ್ ಚಾಲು ಮಾಡಿಲ್ಲ ಫ್ರೆಂಡ್ಸ್. ಇದು ಜರ ದೂರ ಆಗ್ತದ ಬಟನ ಇದ್ರದ್ದು ಅಂಥೇಳಿ ನಾ ಅದಕ್ಕೆ ಬೋರ್ಡ್ ಬೇಕಾಗ್ತದಂತ ಚಾಲು ಮಾಡಿಲ್ಲ. ಇಲ್ಲೇ ಇದು ಇದೇ ನೋಡ್ರಿ, ಇದು 2 ಲೀಟ್ರದ್ದು ಏನು ಸ್ಪ್ರೇ ಬಾಟಲ್ನ ತಂದಿನಂತ ನಿಮ್ಗೆ ಹೇಳಿನಲ್ಲ, ಅದು ನನಗೆ 250 ಏನು 300 ರೂಪಾಯಿ ಬಿದ್ದದ ಫ್ರೆಂಡ್ಸ. ಇದು ಒಂದು ಸಲ ನಾವು ತಂದೀವಂದ್ರೆ ಭಾಳ ದಿವ್ಸ ಹೋಗ್ತದ. ಅದಕ್ಕೆ ನಾವು ಬೇಗ ಬೇಗ ತರೋದು ಹತ್ತಲ್ಲ. ನಮಗೆ ನಮ್ಮ ಹತ್ರ ಗಿಡಗಳು ಒಂದು 10 ಇರಲಿ, ಐದೇ ಇರಲಿ, ಎರಡೇ ಇರಲಿ, ನಾವು ನಂಬಲ್ಲಿ ಸ್ಪ್ರೇ ಬಾಟಲ್ ಇರಲಿಲ್ಲ ಅಂದ್ರೂ ಜಗ್ಗಿಲೆ ನೀರು ಗಿಡದ ಮ್ಯಾಲೆ ನಾವು ಚಿಂಪಡಿಸ್ದೀವಿ ಅಂತಂದ್ರೆ ಭಾಳ ಶೈನಿ ಬರ್ತಾವೆ. ನಿಮಗೂ ಗೊತ್ತಿರ್ಬೋದು, ಅಂದ್ರೆ ಭೀ ನಾ ಗೊತ್ತಿರ್ಲಾರ್ದವ್ರಿಗೆ ಹೇಳಕತ್ತೀನಿ ಫ್ರೆಂಡ್ಸ. ಎಲ್ಲರಿಗೆ ಗೊತ್ತಿರ್ತದ.
ಗೊತ್ತಿರ್ಲಾರ್ದವ್ರಿಗೆ ಸ್ವಲ್ಪ ಉಪಯೋಗ ಆಗ್ತದೆ ಅಂಥೇಳಿ ನಾ ಹೇಳಕತ್ತೀನಿ. ಇದು ನನ್ನ ಗಾರ್ಡನ್ ವ್ಯೂ ನೋಡಿರಿ. ಇದು ಶೆಡ್ ನಾ ನನ್ನ ಗಾರ್ಡನ್ದಾಗ ಯಾಕೆ ಮಾಡಿಸಿದ್ದ ಅಂತಂದ್ರೆ ನನ್ನ ಗಿಡಗಳು ಒಣಗಬಾರ್ದು, ನೆರಳಿಗಿರಬೇಕು ಬ್ಯಾಸ್ಗ್ಯಾಗ ಅಂತ ಮಾಡಿಸಿದ್ದ. ಇದು ಆರೆಂಜ್ ಕಲರ್ದು ನೀವು ಬರ್ಡ್ ಫೀಡರ್ ನೋಡಕತ್ತಿರಲ್ಲ, ಇದು ಒಂದು, ಅದೊಂದು ಗ್ರೀನ್ ಕಲರ್ದು, ಎರಡು ನಾ ಬರ್ಡ್ ಫೀಡರ್ ತಂದೀನಿ. ಇದು 200 ರೂಪಾಯಿ ತಂದೀನಿ ಫ್ರೆಂಡ್ಸ್. ಅದು 430 ರೂಪಾಯಿ, 40 ರೂಪಾಯಿ ಅದು ನನಗೆ ಆನ್ಲೈನ್ನೇ ತರ್ಸಿನ. ಅದು ಗ್ರೀನ್ ಕಲರ್ ದೊಡ್ಡದದ ಸ್ವಲ್ಪ. ಇದು ಈಗ ಬ್ಯಾಸ್ಗೆ ಬಂತಂದ್ರೆ ನಾ ಏನು ಮಾಡ್ತೀನಿ, ಎಲ್ಲ ನನ್ನ ಗಿಡಗಳು ಏನು ನೆರಳಿನ ಗಿಡಗಳು ಏನವ ಎಲ್ಲ ನಾ ಇಲ್ಲಿ ಶೆಡ್ಡಿನಾಗ ಇಡ್ತೀನಿ.